ನಮಸ್ಕಾರ ಸ್ನೇಹಿತರೆ, ಕ್ಲಾಸಿಕ್ kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಜಗತ್ತಿನಲ್ಲಿ ಮಕ್ಕಳೇ ಇಲ್ಲದ ದೇಶವೊಂದು ಇದೆ ಎಂದರೆ ಯಾರಾದರೂ ನಂಬಲು ಸಾಧ್ಯವೇ? ಯಾವುದೇ ಕಾರಣಕ್ಕೂ ಸಹ ಯಾರೂ ನಂಬಲು ಸಾಧ್ಯವಿಲ್ಲ. ಆದರೆ ಇದು ನಂಬಲೇಬೇಕಾದಂತಹ ವಿಷಯ. ಯಾಕೆ ಈ ದೇಶದಲ್ಲಿ ಮಕ್ಕಳಿಲ್ಲ, ಯಾಕೆ ಮಕ್ಕಳು ಜನಿಸುತ್ತಿಲ್ಲ ಎಂದು ತಿಳಿಯಲು ಈ video ನೋಡಿ. ಜಗತ್ತಿನ ಬಹುತೇಕ ಎಲ್ಲ ದೇಶಗಳಲ್ಲಿ ಮಕ್ಕಳು ಜನಿಸುತ್ತಿದ್ದರೂ ಯುರೋಪ್ನ ಈ ಒಂದು ದೇಶದಲ್ಲಿ ಮಕ್ಕಳೇ ಇಲ್ಲ. ಕೇವಲ ಎಂಟುನೂರ ಇಪ್ಪತ್ತೈದು ಜನಸಂಖ್ಯೆಯನ್ನು ಹೊಂದಿರುವ ಇದರ ಜನನ ಪ್ರಮಾಣ ಶೂನ್ಯವಾಗಿದೆ. ಕೇವಲ ಎಂಟುನೂರ ಇಪ್ಪತ್ತೈದು ಜನರು ವಾಸ ಮಾಡುತ್ತಿದ್ದು ಕೇವಲ ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಇರುವ ಸಿಟಿಯಾಗಿದೆ. ಇದೇ ವ್ಯಾಟಿಕನ್ ಸಿಟಿ. ಇಟಲಿಯ ರೋಮ್ನಲ್ಲಿರುವ ಒಂದು ಸಣ್ಣ ನಗರ. ವ್ಯಾಟಿಕನ್ ಸಿಟಿ ಶೂನ್ಯ ಜನನ ಪ್ರಮಾಣ ಹೊಂದಿರುವ ವಿಶ್ವದ ಏಕೈಕ ದೇಶವಾಗಿದೆ. ಅಂದರೆ ಇಲ್ಲಿ ಯಾರೂ ಜನಿಸುವುದಿಲ್ಲ. ಅತ್ಯಂತ ಕಡಿಮೆ ಜನಸಂಖ್ಯೆಯಿಂದಾಗಿ ಯಾವುದೇ ಆರೋಗ್ಯ ವ್ಯವಸ್ಥೆಗಳು, ವೈದ್ಯಕೀಯ ಕೇಂದ್ರಗಳು ಅಥವಾ ಆಸ್ಪತ್ರೆಗಳು ಇಲ್ಲ. ಎಲ್ಲ ರೋಗಿಗಳು ಆರೈಕೆಗಾಗಿ ರೋಮ್ನಲ್ಲಿರುವ ವ್ಯಾಟಿಕನ್ ಗೋಡೆಗಳ ಹೊರಗಿನ ಆಸ್ಪತ್ರೆಗಳು ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನು ಪಡೆಯಲು ಹೋಗಬೇಕಾಗುತ್ತದೆ. ವ್ಯಾಟಿಕನ್ ಸಿಟಿಯಲ್ಲಿ ಕೇವಲ ಒಂದು ಔಷಧಾಲಯವಿದೆ. ಒಂದು ವ್ಯಾಟಿಕನ್ ಸ್ಥಳೀಯರಿಗೆ ಮಾತ್ರವಲ್ಲದೆ ಪ್ರವಾಸಿಗರಿಗೂ ಸಹ ಅಗತ್ಯ ಸೇವೆಯನ್ನು ಒದಗಿಸುವುದು ಇದೊಂದೇ ಆಗಿದೆ. ಇದು ಬೆಲ್ವೆಡರ್ ಅರಮನೆಯಲ್ಲಿದೆ ಮತ್ತು ಸಾರ್ವಜನಿಕರಿಗಾಗಿ ತೆರೆದಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹತ್ತಿರದ ಔಷಧಾಲಯವನ್ನು ನಡೆಸುತ್ತಿದ್ದ ಫೆಟ್ ಬೆನ್ ಫ್ರಾ ಫ್ರಾಟಿಲ್ ಫೈರ್ ಯುಸೋಬಿಯಾ ಲುಡ್ವಿಗ್ ಫ್ರೆನ್ಮನ್ ವ್ಯಾಟಿಕನ್ನಲ್ಲಿ ವಾಸಿಸುವ ಪೋಪ್ ಮತ್ತು ಕಾರ್ಡಿನಲ್ಗಳಿಗೆ ಔಷಧಿಯನ್ನು ಒದಗಿಸುವ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿರುತ್ತಾರೆ. ವ್ಯಾಟಿಕನ್ ಸಿಟಿಗೆ ವಲಸೆ ಹೋಗಲು ಬಯಸುವವರು ಪೋಪ್ ಅಥವಾ ಪೋಪ್ ಅಧಿಕಾರಿಯಿಂದ ಪೌರತ್ವದ ಅನುಮೋದನೆಯನ್ನು ಪಡೆದಿರಲೇಬೇಕಾಗುತ್ತದೆ. ವ್ಯಾಟಿಕನ್ ಪೌರತ್ವವನ್ನು ಜಸ್ಟ್ ಆಫೀಸಿ ಆಧಾರದ ಮೇಲೆ ನೀಡಲಾಗುತ್ತದೆ. ಅಂದರೆ ಒಬ್ಬ ವ್ಯಕ್ತಿಯು ಪವಿತ್ರ ಆಸನದ ಸಮಯದಲ್ಲಿ ಕೆಲಸ ಮಾಡಲು ನೇಮಕೊಂಡಾಗ ವ್ಯಾಟಿಕನ್ಗ ನಾಗರಿಕನಾಗುತ್ತಾನೆ. ಅವರ ನೇಮಕಾತಿ ಕೊನೆಗೊಂಡಾಗ ಅವರ ಪೌರತ್ವವೂ ಸಹ ಮುಕ್ತಾಯಗೊಳ್ಳುತ್ತದೆ. ಅದ್ಯಾಕೋ ಕೆಲವರು ಇದನ್ನು ಒಪ್ಪಿಕೊಳ್ಳುತ್ತಿಲ್ಲ. ಕೆಲವರು ಸಾಮಾಜಿಕ ಮಾಧ್ಯಮದಲ್ಲಿ ಸಾವಿರಾರು ಮಕ್ಕಳು ಇಲ್ಲಿ ಇನ್ನೂ ಜನಿಸುತ್ತಿದ್ದಾರೆ ಎಂದು ಪೋಸ್ಟ್ ಮಾಡುತ್ತಾರೆ. ಆದರೆ ಪ್ರಾಚೀನ ಕಾಲದಲ್ಲಿ ಮಹಿಳೆಯರು ಅಲ್ಲಿನ ನೈಸರ್ಗಿಕ ತಂತ್ರಗಳಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಅವರು ಆಗಾಗ್ಗೆ ಸಂದರ್ಶಕರು ಅಥವಾ ಪುರೋಹಿತರಿಂದ ಕ್ರಿಶ್ಚಿಯನ್ ದಾನವನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯಲ್ಲಿ ಸೆಂಟ್ ಪೀಟರ್ ಸ್ಕ್ವೇರ್ನಲ್ಲಿ ಅನೇಕ ಜನನಗಳು ನಡೆದಿವೆ ಎಂದು ಹೇಳುತ್ತಾರೆ. ವ್ಯಾಟಿಕನ್ನಲ್ಲಿ ವಾಸಿಸುವ ಕುಟುಂಬಗಳು ಇವೆ. ಉದಾಹರಣೆಗೆ ಕೆಲವು ಸ್ವಿಸ್ ಗಾರ್ಡ್ಗಳ ಕುಟುಂಬಗಳು. ಈ ಪತ್ನಿಯರಲ್ಲಿ ಕೆಲವು ಹಳೆಯ ದಿನಗಳಲ್ಲಿ ವ್ಯಾಟಿಕನ್ ಮೈದಾನದಲ್ಲಿ ಮಕ್ಕಳಿಗೆ ಜನ್ಮ ನೀಡಿರಬಹುದು. ಮತ್ತೊಬ್ಬ ಬಳಕೆದಾರರು ಕ್ಯಾಲಿಫೋರ್ನಿಯಾದ ಸ್ಯಾನ್ ಜೋಸ್ನ the evening ನ್ಯೂಸ್ನಿಂದ ಒಂದು ತುಣುಕನ್ನು ಹಂಚಿಕೊಂಡಿದ್ದಾರೆ. ಅದೇನೆಂದರೆ ವ್ಯಾಟಿಕನ್ ಸಿಟಿಯ ಮೊದಲ ಮಗುವಿನ ಹೆಸರು ಪಯಾಸ್. ವ್ಯಾಟಿಕನ್ ಸಿಟಿ ಜೂನ್ ಹತ್ತೊಂಬತ್ತು ಎಪಿಯಲ್ಲಿ ಹೊಸ ಪೋಪ್ ರಾಜ್ಯದಲ್ಲಿ ಜನಿಸಿದ ಮೊದಲ ಮಗುವಿನ ಹೆಸರು ಪಿಯೋ ಪಯಾಸ್. ಅವರು ಪೋಪ್ ಉದ್ಯೋಗಿಯ ಮಗ. ಮೂರನೇ ವ್ಯಕ್ತಿಯೊಬ್ಬರು ಎರಡು ಸಾವಿರದ ಹದಿನಾರರಲ್ಲಿ ನಿರಾಶ್ರಿತ ಮಹಿಳೆಯರೊಬ್ಬರು ಸೆಂಟ್ ಪೀಟರ್ ಸ್ಕ್ವೇರ್ನಲ್ಲಿ ಜನ್ಮ ನೀಡಿದ್ದಾರೆ ಎಂದು ಉಲ್ಲೇಖಿಸಿದ್ದಾರೆ. ಈ ಘಟನೆ ವ್ಯಾಟಿಕನ್ ಗಡಿಯನ್ನು ಮೀರಿ ನಡೆದಿದೆ ಎಂದು ಹೇಳಲಾಗುತ್ತದೆ.
ಇದೆಲ್ಲವೂ ಸಹ ಮಕ್ಕಳಾಗದೇ ಇರುವ ದೇಶದ ಬಗ್ಗೆ, ಅಂದರೆ ಮಕ್ಕಳು ಜನಿಸದೇ ಇರುವ ದೇಶದ ಬಗ್ಗೆ ಒಂದು ಪುಟ್ಟ ಮಾಹಿತಿ. video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.